ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 18ನೆಯ ಸರ್ಗಕ್ಕೆ ಸ್ವಾಗತ. ಈ ಸರ್ಗದಲ್ಲಿ ಋಷ್ಯಶೃಂಗರು ರಾಜರು ತಮ್ಮ ತಮ್ಮ ದೇಶಗಳಿಗೆ ಹಿಂದಿರುಗಿ ಪ್ರಯಾಣ ಮಾಡುತ್ತಾರೆ. ಅಯೋಧ್ಯೆಗೆ ರಾಣಿಯರೊಡನೆ ದಶರಥನು ಹಿಂದಿರುಗುತ್ತಾನೆ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ಜನನವಾಗುತ್ತದೆ. ಮಕ್ಕಳ ಶೀಲ ಸ್ವಭಾವಗಳು ಮತ್ತು ಗುಣಗಳ ವರ್ಣನೆಯಿದೆ. ದಶರಥನ ಸಭೆಗೆ ವಿಶ್ವಾಮಿತ್ರರು ಆಗಮಿಸುತ್ತಾರೆ. ನಿವೃತ್ತೇತು ಕೃತೌ ತಸ್ಮಿನ್ ನಯಮೇಧೆ ಮಹಾತ್ಮನಃ ಪ್ರತಿಗೃಹ್ಯ ಸುರಾಭಾಗಾನ್ ಪ್ರತಿಜಗ್ಯುರ್ಯಥಾಗತಂ. ದಶರಥನು ಪುತ್ರಪ್ರಾಪ್ತಿಗಾಗಿ ಆರಂಭಿಸಿದ ಅಶ್ವಮೇಧ ಯಾಗವು ಪುತ್ರಕಾಮೇಷ್ಟಿಯು ಮುಗಿದವು. ದೇವತೆಗಳೆಲ್ಲರೂ ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕರಿಸಿ ಸ್ವಸ್ಥಾನಗಳಿಗೆ ತೆರಳಿದರು. ದೀಕ್ಷಾ ನಿಯಮಗಳೆಲ್ಲವೂ ಕಳೆದು ಅವಭೃತ ಸ್ನಾನವಾದ ನಂತರ ದಶರಥ ರಾಜನು ಪತ್ನಿಯರ, ದಾಸಿಯರ ಮತ್ತು ಭೃತ್ಯ ಬಲ ತುರಗಾದಿಗಳ ಸಮೇತನಾಗಿ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿದನು. ಅವರವರ ಅಂತಸ್ತಿಗೆ ಅನುಸಾರವಾಗಿ ದಶರಥನಿಂದ ಸತ್ಕೃತರಾದ ರಾಜ ಮಹಾರಾಜರು ಮುನಿಪುಂಗವರಾದ ವಸಿಷ್ಠರಿಗೆ ನಮಸ್ಕರಿಸಿ ಆಶೀರ್ವಾದಗಳನ್ನು ಪಡೆದು ಅತ್ಯಾನಂದದಿಂದ ತಮ್ಮ ತಮ್ಮ ದೇಶಗಳಿಗೆ ತೆರಳಿದರು. ಶ್ರೀಮಂತರಾದ ರಾಜರ ಸೈನ್ಯಗಳಿಗೆ ದಶರಥನು ನೂತನ ವಸ್ತ್ರಾದಿಗಳನ್ನಿತ್ತು ಸತ್ಕರಿಸಿದನು. ಅವುಗಳನ್ನು ಆ ನೂತನ ವಸ್ತ್ರಗಳನ್ನು ಧರಿಸಿ ಸಂತೋಷದಿಂದ ತೆರಳುತ್ತಿದ್ದ ರಾಜರ ಸೈನ್ಯಗಳು ವಿಶೇಷವಾಗಿ ಪ್ರಕಾಶಿಸಿದವು. ರಾಜರೆಲ್ಲರೂ ಪ್ರಯಾಣ ಮಾಡಿದ ಬಳಿಕ ದಶರಥನು ಬ್ರಾಹ್ಮಣರನ್ನು ಮುಂದು ಮಾಡಿಕೊಂಡು ಅರಮನೆಯನ್ನು ಪ್ರವೇಶಿಸಿದನು. ಅಲ್ಲಿ ದಶರಥನು ಮಹರ್ಷಿಗಳಾದ ಋಷ್ಯಶೃಂಗರನ್ನು ಬಹುವಾಗಿ ಸತ್ಕರಿಸಿದನು. ಋಷ್ಯಶೃಂಗರು ಸಂತೋಷಭರಿತರಾಗಿ ಶಾಂತಾದೇವಿಯೊಡನೆಯೂ ರಾಜನಾದ ರೋಮಪಾದನೊಡನೆಯೂ ಮತ್ತು ಭೃತ್ಯರೊಡನೆಯೂ ಅಂಗದೇಶಕ್ಕೆ ಪ್ರಯಾಣ ಮಾಡಿದರು. ಋಷ್ಯಶೃಂಗನನ್ನು ಸತ್ಕರಿಸಿ ಕಳುಹಿಸಿಕೊಟ್ಟಂತೆಯೇ ಇತರ ಋತ್ವಿಜರನ್ನು ದಶರಥನು ಸತ್ಕರಿಸಿ ಅವರವರ ನಿವಾಸಗಳಿಗೆ ಕಳುಹಿಸಿಕೊಟ್ಟು ಆನಂದದಿಂದ ಪೂರ್ಣವಾದ ಮನಸ್ಸಿನಿಂದ ಕೂಡಿ ಮಕ್ಕಳ ಜನನವನ್ನೇ ನಿರೀಕ್ಷಿಸುತ್ತಾ ಸುಖದಿಂದ ಕಾಲ ಕಳೆಯುತ್ತಿದ್ದನು. ಪುತ್ರಕಾಮೇಷ್ಟಿ ಯಾಗವು ಮುಗಿದು 6 ಋತುಗಳು ಕಳೆದವು, ಅಂದರೆ 1 ವರ್ಷವಾಯಿತು. ತತಶ್ಚ ದ್ವಾದಶೇ ಮಾಸೇ ಚೈತ್ರೇ ನಾವಮಿಕೆ ತಿಥೌ ನಕ್ಷತ್ರೇ ದಿತಿ ದೈವತ್ಯೇ ಸೋಚ್ಛ ಸಂಸ್ಥೇಷು ಪಂಚಸು ಗ್ರಹೇಷು ಕರ್ಕಟೇ ಲಗ್ನೇ ವಾಕ್ಪತಾವಿಂದುನಾ ಸಹ ದ್ಯಮಾನೇ ಜಗನ್ನಾಥಂ ಸರ್ವಲೋಕ ನಮಸ್ಕೃತಂ ಕೌಸಲ್ಯಾ ಜನಯದ್ರಾಮಂ ಕೌಸಲ್ಯಾ ಜನಯದ್ರಾಮಂ ಸರ್ವಲಕ್ಷಣ ಸಂಯುತಂ ವಿಷ್ಣೋರರ್ಧಂ ಮಹಾಭಾಗಂ ಪುತ್ರಮೈಕ್ಷ್ವಾಕುವರ್ಧನಂ ಕೌಸಲ್ಯಾ ಶುಶುಭೇತೇನ ಪುತ್ರೇಣಾಮಿತ ತೇಜಸ ಯಥಾವರೇಣ ದೇವಾನಾ ಅದಿತಿರ್ವಜ್ರಪಾಣಿನಾ. ಅಶ್ವಮೇಧಯಾಗದ ಮೊದಲ್ಗೊಂಡು 12 ಮಾಸಗಳು ಕಳೆದ ನಂತರ ಚೈತ್ರ ಶುದ್ಧ ನವಮಿಯ ದಿನ ಅದಿತಿ ದೇವತಾಕವಾದ ಪುನರ್ವಸು ನಕ್ಷತ್ರದಲ್ಲಿ 5 ಗ್ರಹಗಳು ಉಚ್ಚ ಸ್ಥಾನದಲ್ಲಿರುವಾಗ ಚಂದ್ರ ಸಮೇತನಾಗಿ ಬೃಹಸ್ಪತಿಯು ವಿಜೃಂಭಿಸುತ್ತಿರಲಾಗಿ ಸರ್ವಲೋಕ ನಮಸ್ಕೃತನು, ಜಗನ್ನಾಯಕನು, ಸರ್ವಲಕ್ಷಣ ಸಂಪನ್ನನೂ ಆಗಿದ್ದ ಇಕ್ಷ್ವಾಕು ಕುಲವರ್ಧನನಾದ ವಿಷ್ಣುವಿನ ಅರ್ಧಾಂಶದಿಂದ ಕೂಡಿದ್ದ ಮಹಾಭಾಗನಾದ ಮಹಾಪುರುಷನನ್ನು ಕೌಸಲ್ಯಾದೇವಿಯು ಪ್ರಸವಿಸಿದಳು. ಅದಿತಿಯು ಯಾವ ರೀತಿಯಲ್ಲಿ ದೇವತೆಗಳಲ್ಲಿ ಶ್ರೇಷ್ಠನಾದ ಇಂದ್ರನನ್ನು ಪ್ರಸವಿಸಿ ಯಶಸ್ವಿನಿಯಾದಳೋ ಅದೇ ರೀತಿಯಲ್ಲಿ ಕೌಸಲ್ಯಾದೇವಿಯು ತೇಜಃಪುಂಜವಾದ ಶಿಶುವನ್ನು ಪ್ರಸವಿಸಿ ಕಂಗೊಳಿಸಿದಳು. ಸಾಕ್ಷಾತ್ ವಿಷ್ಣುವಿನ ನಾಲ್ಕನೇ ಒಂದು ಅಂಶದಿಂದ ಕೂಡಿ ಸಕಲ ಕಲ್ಯಾಣ ಗುಣ ಸಂಪನ್ನನಾದ ಸತ್ಯ ಪರಾಕ್ರಮನಾದ ಭರತನೆಂಬ ಹೆಸರಿನ ರಾಜಪುತ್ರನು ಕೈಕೇಯಿಯಲ್ಲಿ ಹುಟ್ಟಿದನು. ಸರ್ವಾಸ್ತ್ರ ಕುಶಲರಾದ ವೀರರಾದ ವಿಷ್ಣುವಿನ ಅರ್ಧಾಂಶ ಸಮನ್ವಿತರಾದ ಲಕ್ಷ್ಮಣ ಶತ್ರುಘ್ನರೆಂಬ ಯಮಳರನ್ನು, ಅಂದರೆ ಅವಳಿ ಮಕ್ಕಳನ್ನು ಸುಮಿತ್ರಾದೇವಿಯು ಪ್ರಸವಿಸಿದಳು. ಪುಷ್ಯ ನಕ್ಷತ್ರದಲ್ಲಿ ಮೀನ ಲಗ್ನದಲ್ಲಿ ದಶಮಿಯ ದಿನ ಪ್ರಸನ್ನ ಮನಸ್ಕನಾದ ಭರತನು ಸರ್ಪದೇವತಾಕವಾದ ಅಶ್ಲೇಷ ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ದಶಮಿಯ ದಿನ ಲಕ್ಷ್ಮಣ ಶತ್ರುಘ್ನರು ಜನಿಸಿದರು. ಮಹಾತ್ಮರು, ಸಕಲ ಗುಣ ಪರಿಪೂರ್ಣರು, ಗುಣಗಳಿಗೆ ಅನುಗುಣವಾದ ರೂಪವಂತರು, ಪ್ರೋಷ್ಠ ಪದಕ್ಕೆ ಅನುರೂಪವಾದ ಕಾಂತೆಯಿಂದ ಕೂಡಿದ್ದವರು ಆಗಿದ್ದ ನಾಲ್ವರು ಮಕ್ಕಳು ಪ್ರತ್ಯೇಕವಾಗಿ ಜನಿಸಿದರು. ಮಹಾಮಹಿಮರಾದ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಹುಟ್ಟಿದ ಕಾಲದಲ್ಲಿ ಗಂಧರ್ವರು ಮಧುರವಾಗಿ ಗಾಯನ ಮಾಡಿದರು, ಅಪ್ಸರೆಯರು ನರ್ತನ ಮಾಡಿದರು, ದೇವದುಂದುಭಿಗಳು ಮೊಳಗಿದವು, ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಅಯೋಧ್ಯ ಪಟ್ಟಣದಲ್ಲಿಯೂ ಜನರು ಆನಂದಭರಿತರಾಗಿ ಮನೆಗಳಲ್ಲಿ ಉತ್ಸವವನ್ನು ನಡೆಸಿದರು. ನಮ್ಮ ಜೀವನದಲ್ಲೂ ಕೂಡ ಒಂದು ಅದ್ಭುತವಾದಂತಹ, ಒಂದು ವಿಶೇಷವಾದಂತಹ ಘಟನೆ ಸಂಭವಿಸುತ್ತಿರುವಾಗ ಮನಸ್ಸು ಆನಂದ ಆಹ್ಲಾದಗಳಿಂದ ತುಂಬಿರುವುದಿಲ್ಲವೇ? ಆಗಲೂ ಕೂಡ ಅದೇ ರೀತಿ ಆಕಾಶದಿಂದ ಪುಷ್ಪವೃಷ್ಟಿಯಾದಂತೆ, ಅಪ್ಸರೆಯರು ನರ್ತನ ಮಾಡಿದಂತೆ, ದೇವದುಂದುಭಿಗಳು ಮೊಳಗಿದಂತೆ ಭಾಸವಾಗುವುದಿಲ್ಲವೇ?
ಪ್ರಜೆಗಳ ಸಮೂಹದಿಂದಲೂ ನಟ ನರ್ತಕರ ಸಮೂಹದಿಂದಲೂ ಗಾಯಕರಿಂದಲೂ ನಾಗಸ್ವರಾದಿ ಸುಮಧುರ ಶಬ್ದಗಳಿಂದಲೂ ಅಯೋಧ್ಯ ಪಟ್ಟಣದ ಎಲ್ಲ ಬೀದಿಗಳು ತುಂಬಿ ಹೋದವು. ಶ್ರೀರಾಮನ ಜನನವಾಯಿತೆಂದು ಕೇಳಿದೊಡನೆಯೇ ಆನಂದ ಭರಿತರಾದ ಪ್ರಜೆಗಳು ಕುಣಿದಾಡಿದರು. ಗಾಯಕರು ವೀಣಾ ಮೃದಂಗಗಳೊಡನೆ ಸುಮಧುರವಾಗಿ ಗಾನ ಮಾಡಿದರು. ಗಾನವನ್ನು ಅನುಸರಿಸಿ ನರ್ತಕರು ನೃತ್ಯ ಮಾಡಿದರು. ಪ್ರಜೆಗಳೆಲ್ಲರೂ ಸಂತೋಷಾಧಿಕ್ಯದಿಂದ ರತ್ನಹಾರಗಳನ್ನು ಧರಿಸಿ ವಿಶೇಷವಾಗಿ ಪ್ರಕಾಶಿಸಿದರು. ಪೌರಾಣಿಕರಿಗೂ ವಂಶಾವಳಿಯನ್ನು ಕೀರ್ತನ ಮಾಡುವವರಿಗೂ ಸ್ತುತಿ ಪಾಠಕರಿಗೂ ಅವರವರಿಗೆ ಯೋಗ್ಯವಾದ ಬಹುಮಾನಗಳನ್ನು ಪುತ್ರೋತ್ಸವ ಸಮಾರಂಭದಲ್ಲಿ ದಶರಥನು ವಿತರಣೆ ಮಾಡಿದನು. ಬ್ರಾಹ್ಮಣರಿಗೆ ಸಾವಿರಾರು ಗೋವುಗಳನ್ನು ಧನವನ್ನು ದಾನ ಮಾಡಿದನು. 11ನೆಯ ದಿನವೂ ಕಳೆದ ನಂತರ ದಶರಥ ರಾಜನು ನಾಲ್ವರು ಮಕ್ಕಳಿಗೂ ನಾಮಕರಣವನ್ನು ಮಾಡಿದನು. ಪರಮ ಪ್ರೀತರಾದ ವಸಿಷ್ಠರು ಮಹಾತ್ಮನಾದ ಹಿರಿಯ ಮಗನಿಗೆ ಶ್ರೀರಾಮನೆಂದು, ಕೈಕೇಯಿಯ ಮಗನಿಗೆ ಭರತನೆಂದು, ಸುಮಿತ್ರೆಯ ಮಕ್ಕಳಿಗೆ ಲಕ್ಷ್ಮಣ ಶತ್ರುಘ್ನರೆಂದು ಹೆಸರುಗಳನ್ನಿಟ್ಟರು. ನಾಲ್ವರು ಮಕ್ಕಳಿಗೂ ನಾಮಕರಣವಾದ ನಂತರ ದಶರಥ ರಾಜನು ಪಟ್ಟಣದಲ್ಲಿದ್ದ ಬ್ರಾಹ್ಮಣರಿಗೆಲ್ಲರಿಗೂ ಮೃಷ್ಟಾನ್ನ ಭೋಜನವನ್ನು ಮಾಡಿಸಿದನು. ಅನರ್ಘ್ಯವಾದ ರತ್ನಗಳನ್ನು ಭೂರಿ ಪ್ರದಕ್ಷಿಣೆಯಾಗಿ ಕೊಟ್ಟನು. ಕಾಲಕ್ರಮದಲ್ಲಿ ದಶರಥ ರಾಜನು ಮಕ್ಕಳ ಅನ್ನಪ್ರಾಶನ, ಚಾವಲ ಉಪನಯನಾದಿಗಳೆಲ್ಲವನ್ನೂ ವಸಿಷ್ಠರಿಂದ ಮಾಡಿಸಿದನು. ದಶರಥನ ನಾಲ್ವರು ಮಕ್ಕಳಲ್ಲಿ ಧ್ವಜಪ್ರಾಯನಾಗಿದ್ದ, ಅಂದರೆ ಕುಲಕ್ಕೆ ಪ್ರಕಾಶಕನಾಗಿದ್ದ ಜ್ಯೇಷ್ಠ ಪುತ್ರನಾದ ಶ್ರೀರಾಮನು ತಂದೆಗೆ ಬಹಳ ಪ್ರಿಯನಾಗಿದ್ದನು. ತಂದೆಗೆ ಮಾತ್ರವಲ್ಲ, ಸಕಲ ಪ್ರಾಣಿಗಳಿಗೂ ಬ್ರಹ್ಮನು ಪೂಜ್ಯನಾಗಿರುವಂತೆ ಪ್ರಜೆಗಳೆಲ್ಲರಿಗೂ ಅವನು ಪ್ರಿಯತಮನಾಗಿದ್ದನು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರೆಲ್ಲರೂ ವೇದಾಧ್ಯಯನ ಸಂಪನ್ನರಾಗಿದ್ದರು. ತತ್ವಜ್ಞಾನವನ್ನು ಪಡೆದವರಾಗಿದ್ದರು. ಕ್ಷತ್ರಿಯರಿಗೆ ಇರಬೇಕಾದ ಸಕಲ ಗುಣಗಳಿಂದ ಅವರು ಪರಿಪೂರ್ಣರಾಗಿದ್ದರು. ಆ ನಾಲ್ವರ ಮಧ್ಯದಲ್ಲೂ ಶ್ರೀರಾಮನು ಮಹಾತೇಜಸ್ವಿಯು, ಸತ್ಯವಾದ ಪರಾಕ್ರಮವುಳ್ಳವನು, ಶರಶ್ಚಂದ್ರನಂತೆ ಸಕಲರಿಗೂ ಆನಂದದಾಯಕನೂ ಆಗಿದ್ದನು. ಶ್ರೀರಾಮಚಂದ್ರನು ಆನೆಗಳ ಮೇಲೆ ಸವಾರಿ ಮಾಡುವುದರಲ್ಲಿಯೂ ಮತ್ತು ರಥಾರೋಹಣದಲ್ಲಿಯೂ ಕುಶಲನಾಗಿದ್ದನು. ಶ್ರೀರಾಮಚಂದ್ರನಿಗೆ ಗಜಶಾಸ್ತ್ರ, ಅಶ್ವಶಾಸ್ತ್ರ, ರಥಶಾಸ್ತ್ರಗಳೆಲ್ಲವೂ ತಿಳಿದಿದ್ದವು. ಅವನು ಧನುರ್ವೇದದಲ್ಲಿ ನಿಸ್ಸೀಮನಾಗಿದ್ದನು. ಪಿತೃಶುಶ್ರೂಷೆಯಲ್ಲಿ ಸರ್ವದಾ ನಿರತನಾಗಿದ್ದನು. ಸಂಪದ್ವರ್ಧಕನಾದ ಲಕ್ಷ್ಮಣನು ಚಿಕ್ಕಂದಿನಿಂದಲೂ ಹಿರಿಯಣ್ಣನಾದ ಲೋಕಾಭಿರಾಮನಾದ ಶ್ರೀರಾಮಚಂದ್ರನಿಗೆ ಹೆಚ್ಚು ಪ್ರಿಯನಾಗಿದ್ದನು. ಶೋಭಾಯುಕ್ತನಾದ ಲಕ್ಷ್ಮಣನು ಸಕಲ ಪ್ರಜೆಗಳಿಗೂ ಸಕಲ ಪ್ರಾಣಿಗಳಿಗೂ ಶರಶ್ಚಂದ್ರನಂತೆ ನೇತ್ರಾನಂದಕರನಾದ ಶ್ರೀರಾಮಚಂದ್ರನಿಗೆ ಶರೀರಕ್ಕಿಂತಲೂ ಪ್ರಿಯತರನಾಗಿದ್ದನು. ತನ್ನ ಮತ್ತೊಂದು ಪ್ರಾಣವು ಹೊರಗೆ ಬಂದು ಲಕ್ಷ್ಮಣನ ರೂಪದಲ್ಲಿ ಇದೆಯೆಂದೇ ಶ್ರೀರಾಮಚಂದ್ರನು ಭಾವಿಸಿದ್ದನು. ಪುರುಷೋತ್ತಮನಾದ ಶ್ರೀರಾಮಚಂದ್ರನು ಲಕ್ಷ್ಮಣನು ತನ್ನ ಜೊತೆಯಲ್ಲಿ ಮಲಗಿರದಿದ್ದರೆ ನಿದ್ರೆಯನ್ನೇ ಮಾಡುತ್ತಿರಲಿಲ್ಲ. ಜೊತೆಯಲ್ಲಿ ಊಟಕ್ಕೆ ಕುಳಿತಿರದಿದ್ದರೆ ಮೃಷ್ಟಾನ್ನವನ್ನು ತಿನ್ನುತ್ತಿರಲಿಲ್ಲ. ರಾಮಸ್ಯ ದಕ್ಷಿಣೋ ಬಾಹುರ್ ನಿತ್ಯಂ ಪ್ರಾಣೋ ಬಹೀಶ್ವರಃ ರಾಮನಿಗೆ ಲಕ್ಷ್ಮಣನು ಬಲಗೈಯಂತಿದ್ದನು, ಹೊರಗೆ ಓಡಾಡುವ ಪ್ರಾಣದಂತಿದ್ದನು. ಶ್ರೀರಾಮಚಂದ್ರನು ಕುದುರೆಯನ್ನು ಹತ್ತಿ ಮೃಗಗಳ ಬೇಟೆಗಾಗಿ ಹೊರಟನೆಂದರೆ ಲಕ್ಷ್ಮಣನು ಧನುರ್ಧಾರಿಯಾಗಿ ಅವನ ಹಿಂದೆಯೇ ಹೊರಡುತ್ತಿದ್ದನು. ಲಕ್ಷ್ಮಣನು ಹೇಗೆ ರಾಮನಿಗೆ ಪ್ರಿಯತಮನಾಗಿದ್ದನೋ, ಲಕ್ಷ್ಮಣನ ಒಡಹುಟ್ಟಿದ ಶತ್ರುಘ್ನನು ರಾಮನನ್ನು ಅನುಸರಿಸಿ ಹುಟ್ಟಿದ ಭರತನಿಗೆ ಪ್ರಾಣ ಪ್ರಿಯನಾಗಿದ್ದನು. ಮಹಾಭಾಗ್ಯವಂತರಾದ ಆ ನಾಲ್ವರು ಪರಮ ಪ್ರಿಯರಾದ ಮಕ್ಕಳಿಂದ ದಶರಥ ರಾಜನು ನಾಲ್ಕು ವೇದಗಳಿಂದ ಕೂಡಿದ ಬ್ರಹ್ಮನಂತೆ ಆನಂದ ಭರಿತನಾಗಿದ್ದನು. ಇಲ್ಲಿ ಕೆಲವರು ರಾಮಲಕ್ಷ್ಮಣರು ಒಂದು ಜೋಡಿ, ಭರತ ಶತ್ರುಘ್ನರು ಬೇರೆಯೇ ಇದ್ದರು ಎಂಬ ಭಾವವನ್ನು ಹೊಂದುವುದು ಬೇಡ. ರಾಮಲಕ್ಷ್ಮಣ ಭರತ ಶತ್ರುಘ್ನರಲ್ಲಿ ಎಂತಹ ಮಟ್ಟದ ಅನ್ಯೋನ್ಯತೆ ಇತ್ತೆಂದು ಮುಂದೆ ನಾವು ಅಯೋಧ್ಯಾಕಾಂಡದಲ್ಲಿ ಕಾಣಲಿದ್ದೇವೆ. ಭರತನು ಯಾವ ಕಾರಣಕ್ಕೂ ಕೂಡ ತನ್ನ ತಾಯಿಯನ್ನೇ ನಿಂದಿಸುತ್ತಾನೆಯೇ ಹೊರತು ಶ್ರೀರಾಮಚಂದ್ರನನ್ನು ಅಗಲಿ ಇರುವುದು ಭರತನಿಂದ ಸಾಧ್ಯವಾಗುವುದಿಲ್ಲ. ಅಂತಹ ಅನ್ಯೋನ್ಯತೆ ಆ ನಾಲ್ವರು ಅಣ್ಣ ತಮ್ಮಂದಿರಲ್ಲಿಯೂ ಇದ್ದಿತು. ಅವರು ಜ್ಞಾನ ಸಂಪನ್ನರು, ಸಕಲ ಸದ್ಗುಣ ಸಂಪನ್ನರು, ದುಷ್ಟ ಕಾರ್ಯಗಳಲ್ಲಿ ನಾಚಿಕೆ ಪಡುವವರು, ಲೋಕ ಮರ್ಯಾದೆಯನ್ನು ಕಾಪಾಡುವ ಕೀರ್ತಿಯನ್ನು ಗಳಿಸಿದವರು, ಸಕಲ ವಿಧವಾದ ನೀತಿಶಾಸ್ತ್ರಗಳನ್ನು ತಿಳಿದವರು, ದೂರಾಲೋಚನೆಯುಳ್ಳವರು ಆಗಿದ್ದರು. ಅತುಲ ಪ್ರಭಾವಯುಕ್ತರು, ಮಹಾ ತೇಜಸ್ವಿಗಳು ಆದ ಅವರನ್ನು ಕಂಡು ತಂದೆಯಾದ ದಶರಥನು ಲೋಕಗಳಿಗೆ ಒಡೆಯನಾದ ಬ್ರಹ್ಮನಂತೆಯೇ ಸಂತುಷ್ಟನಾದನು. ಪುರುಷ ವ್ಯಾಘ್ರರಾದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ವೇದವೇದಾಂಗಗಳ ಮತ್ತು ಸ್ಮೃತಿ ಪುರಾಣಾದಿಗಳ ಅಧ್ಯಯನದಲ್ಲಿಯೂ ತಂದೆ ತಾಯಿಗಳ ಮತ್ತು ಗುರುಗಳ ಶುಶ್ರೂಷೆಗಳಲ್ಲಿಯೂ ನಿರತರಾಗಿದ್ದರು. ಧನುರ್ವಿದ್ಯೆಯಲ್ಲಿಯೂ ನೈಪುಣ್ಯವನ್ನು ಹೊಂದಿದ್ದರು. ಹೀಗೆ ಮಕ್ಕಳು ಪ್ರಾಪ್ತ ವಯಸ್ಕರಾಗಲು ಧರ್ಮಾತ್ಮನಾದ ದಶರಥ ರಾಜನು ಆಚಾರ್ಯರೊಡನೆ ಮತ್ತು ಬಂಧುಗಳೊಡನೆ ಮಕ್ಕಳ ವಿವಾಹದ ವಿಷಯವಾಗಿ ಸಮಾಲೋಚಿಸುತ್ತಿದ್ದನು. ಆಗ ಇದ್ದಕ್ಕಿದ್ದಂತೆ ಅವನ ಅರಮನೆಯ ಬಾಗಿಲಿಗೆ ಮಹಾ ತೇಜಸ್ವಿಗಳಾದ ಮುನಿಶ್ರೇಷ್ಠರಾದ ವಿಶ್ವಾಮಿತ್ರರು ಆಗಮಿಸಿದರು. ದಶರಥನ ದರ್ಶನಾಕಾಂಕ್ಷಿಗಳಾಗಿದ್ದ ವಿಶ್ವಾಮಿತ್ರರು ದ್ವಾರಪಾಲಕರಿಗೆ ಹೇಳುತ್ತಾರೆ, ಗಾಧಿಯ ಮಗನಾದ ಕುಶಿಕ ಗೋತ್ರೋತ್ಪನ್ನನಾದ ವಿಶ್ವಾಮಿತ್ರನು ರಾಜನ ದರ್ಶನಾಕಾಂಕ್ಷಿಯಾಗಿ ಬಂದಿರುವನೆಂದು ಒಡನೆಯೇ ದಶರಥನಿಗೆ ತಿಳಿಸಿರಿ. ದಶರಥನನ್ನು ನೋಡಲು ಬಂದಂತಹ ಮಹರ್ಷಿಗಳು ವಿಶ್ವಾಮಿತ್ರರು ಎಂದು ತಿಳಿದೊಡನೆಯೇ, ಮಹರ್ಷಿಗಳ ಮಾತನ್ನು ಕೇಳಿದೊಡನೆಯೇ ಸಂಭ್ರಮಗೊಂಡ ದ್ವಾರಪಾಲಕರು ಅವರ ಮಾತಿನಂತೆ, ಅಂದರೆ ವಿಶ್ವಾಮಿತ್ರರ ಮಾತಿನಂತೆ ಮಹರ್ಷಿಗಳು ಬಂದಿರುವ ವಾರ್ತೆಯನ್ನು ರಾಜನಿಗೆ ತಿಳಿಸುವ ಸಲುವಾಗಿ ಅರಮನೆಯೊಳಗೆ ಧಾವಿಸಿ ವಿಶ್ವಾಮಿತ್ರರು ಬಂದಿರುವುದನ್ನು ತಿಳಿಸಿ ಅವರು ಹೇಳಿಕಳುಹಿಸಿದ್ದ ವಾಕ್ಯವನ್ನೇ ಇಕ್ಷ್ವಾಕು ವಂಶಜನಾದ ರಾಜನಿಗೆ ಹೇಳಿದರು. ದ್ವಾರಪಾಲಕರ ಮಾತನ್ನು ಕೇಳಿದೊಡನೆಯೇ ಏಕಾಗ್ರ ಚಿತ್ತನಾದ ಆನಂದಭರಿತನಾದ ದಶರಥನು ಪುರೋಹಿತರಿಂದೊಡಗೂಡಿ ಇಂದ್ರನು ಬ್ರಹ್ಮನನ್ನು ಅಥವಾ ಬೃಹಸ್ಪತಿಯನ್ನು ಎದುರುಗೊಂಡು ಕರೆತರುವಂತೆ ವಿಶ್ವಾಮಿತ್ರರನ್ನು ಅರಮನೆಯೊಳಗೆ ಕರೆತರುವ ಸಲುವಾಗಿ ಮಹಾದ್ವಾರದ ಕಡೆಗೆ ಹೊರಟನು.
ತಪೋಜನಿತವಾದ ಪ್ರಕಾಶದಿಂದ ಪ್ರಜ್ವಲಿಸುತ್ತಿದ್ದ ತೀಕ್ಷ್ಣವಾದ ವ್ರತಾನುಷ್ಠಾನವುಳ್ಳ ತಪಸ್ವಿಗಳಾದ ವಿಶ್ವಾಮಿತ್ರರನ್ನು ಸಂದರ್ಶಿಸಿ ಆನಂದ ಭರಿತನಾದ ದಶರಥನು ವಸಿಷ್ಠರ ಮೂಲಕ ಅರ್ಘ್ಯಪಾದ್ಯಾದಿಗಳನ್ನು ವಿಶ್ವಾಮಿತ್ರರಿಗೆ ಸಮರ್ಪಿಸಿದನು. ರಾಜನಿಂದ ಯಥಾಶಾಸ್ತ್ರವಾಗಿ ಕೊಡಲ್ಪಟ್ಟ ಅರ್ಘ್ಯಪಾದ್ಯ ಆಚಮನೀಯಗಳನ್ನು ವಿಶ್ವಾಮಿತ್ರರು ಪ್ರತಿಗ್ರಹಿಸಿ, ಗಮನಿಸಿ, ಇಲ್ಲಿ ಅರ್ಘ್ಯ ಪಾದ್ಯಗಳೆಂದರೆ ಮನೆಗೆ ಬಂದವರಿಗೆ ಮೊದಲು ಕಾಲು ತೊಳೆಯುವುದಕ್ಕೆ ನೀರು ಕೊಡುವುದು ಪಾದ್ಯ, ಹಾಗೆ ಕುಡಿಯುವುದಕ್ಕೆ ನೀರು ಕೊಡುವುದು ಅರ್ಘ್ಯ, ಹಾಗೂ ಅದಕ್ಕೆ ಮುನ್ನವೇ ಅವರಿಗೆ ಶುಚಿಯಾಗುವುದಕ್ಕಾಗಿ ಆಚಮನಕ್ಕೆ ನೀರು ಕೊಡುವುದು, ಇದನ್ನು ಆಚಮನೀಯಾದಿಗಳು. ಇದನ್ನು ವಿಶ್ವಾಮಿತ್ರರು ಪ್ರತಿಗ್ರಹಿಸಿ ಕುಶಲ ಪ್ರಶ್ನೆಯನ್ನು, ರಾಜ್ಯದ ಅಭಿವೃದ್ಧಿಯ ವಿಷಯವನ್ನು ಕೇಳಿದರು. ಪರಮ ಧಾರ್ಮಿಕರಾದ ವಿಶ್ವಾಮಿತ್ರರು ಅಯೋಧ್ಯ ನಗರಿಯ ಮತ್ತು ಕೋಸಲ ದೇಶದ ಪ್ರಜೆಗಳ, ರಾಜನ ಬಂಧುವರ್ಗದವರ ಮತ್ತು ಸ್ನೇಹಿತರ ಯೋಗಕ್ಷೇಮಗಳನ್ನು ವಿವರವಾಗಿ ತಿಳಿದುಕೊಂಡರು. ಮಹಾರಾಜ, ಸಾಮಂತ ರಾಜರು ನಿನಗೆ ವಿಧೇಯರಾಗಿರುವರೇ? ಆಶ್ರಿತ ರಾಜರಾಗದ ಶತ್ರು ರಾಜರನ್ನು ನಿಗ್ರಹಿಸಿ ಆಶ್ರಿತರನ್ನಾಗಿ ಮಾಡಿಕೊಂಡಿರುವೆಯ? ದೇವ ಸಂಬಂಧವಾದ ಯಜ್ಞಯಾಗಾದಿಗಳು, ಮಾನುಷ ಸಂಬಂಧವಾದ ಅತಿಥಿ ಅಭ್ಯಾಗತರ ಸತ್ಕಾರಾದಿ ಕರ್ಮಗಳು ಸರಿಯಾಗಿ ನಡೆಯುತ್ತಿವೆಯೇ? ದಶರಥನು ಎಲ್ಲ ಪ್ರಶ್ನೆಗಳಿಗೂ ಯಥೋಚಿತವಾಗಿ ಉತ್ತರಿಸಿದ ನಂತರ ವಿಶ್ವಾಮಿತ್ರರು ಮಹಾಭಾಗರಾದ ವಸಿಷ್ಠರನ್ನು, ವಾಮದೇವಾದಿ ಇತರ ಋಷಿಗಳನ್ನು ಸಂಧಿಸಿ ಕುಶಲ ಪ್ರಶ್ನೆಗಳನ್ನು ಮಾಡಿದರು. ವಿಶ್ವಾಮಿತ್ರರ ಆಗಮನದಿಂದ ಸಕಲರು ಸಂತೋಷಗೊಂಡು ರಾಜಸಭೆಯನ್ನು ಪ್ರವೇಶಿಸಿದರು. ದಶರಥನಿಂದ ಎಲ್ಲ ಋಷಿಗಳು ಸತ್ಕೃತರಾಗಿ ಯಥಾಯೋಗ್ಯವಾದ ಆಸನದಲ್ಲಿ ಕುಳಿತುಕೊಂಡರು. ವಿಶ್ವಾಮಿತ್ರರ ಆಗಮನದಿಂದ ಆದ ಆನಂದದಿಂದ ಪುಲಕಿತನಾದ ದಶರಥನು ಮಹರ್ಷಿಗಳನ್ನು ನಾನಾ ವಿಧವಾಗಿ ಸ್ತೋತ್ರ ಮಾಡುತ್ತಾ ಹೇಳಿದನು. ಯಥಾಮೃತಸ್ಯ ಸಂಪ್ರಾಪ್ತಿರ್ಯಥಾ ವರ್ಷ ಮನೋದಕೆ ಯಥಾ ಸದೃಶದಾರೇಶು ಪುತ್ರಜನ್ಮ ಪ್ರಜಸ್ಯ ಚ ಪ್ರಣಷ್ಟಸ್ಯ ಯಥಾ ಲಾಭೋ ಯಥಾ ಹರ್ಷೋ ಮಹೋದಯೇ ತಥೈವಾಗಮನಂ ಮನ್ಯೆ ಸ್ವಾಗತಂ ತೇ ಮಹಾಮುನೆ. ಮಹರ್ಷಿಗಳೇ, ಅಮೃತ ಪ್ರಾಪ್ತಿಯಿಂದ ಎಷ್ಟು ಸಂತೋಷ ಉಂಟಾಗುವುದೋ, ಅನಾವೃಷ್ಟಿ ಕಾಲದಲ್ಲಿ ಮಳೆಯು ಬಂದರೆ ಎಷ್ಟು ಸಂತಸವಾಗುವುದೋ, ಮಕ್ಕಳಿಲ್ಲದೆ ಪರಿತಪಿಸುತ್ತಿರುವವನಿಗೆ ಸಮಾನ ಕುಲ ಶೀಲ ವಿಶಿಷ್ಟಳಾದ ಸಾಧ್ವಿಯಾದ ಪತ್ನಿಯಲ್ಲಿ ಮಗನು ಹುಟ್ಟಿದರೆ ಎಷ್ಟು ಸಂತೋಷವಾಗುವುದೋ, ಸರ್ವಥಾ ನಷ್ಟವಾಯಿತೆಂದು ಭಾವಿಸಿದ್ದ ಅಮೂಲ್ಯ ವಸ್ತುವಿನ ಲಾಭವುಂಟಾದರೆ ಎಷ್ಟು ಸಂತೋಷವಾಗುವುದೋ, ಮಹೋದಯಾದಿ ಪುಣ್ಯಕಾಲಗಳು ಮತ್ತು ಪವಿತ್ರ ವಿವಾಹಾದಿ ಉತ್ಸವಗಳು ಮನುಷ್ಯನಿಗೆ ಎಷ್ಟು ಆನಂದವನ್ನು ಉಂಟು ಮಾಡುವವೋ, ಅಂತಹ ಅನಿರ್ವಚನೀಯವಾದ ಆನಂದವು ಇಂದು ನಮಗೆ ತಮ್ಮ ಆಗಮನದಿಂದ ಉಂಟಾಗಿದೆ. ಮಹಾನುಭಾವರೇ, ತಮಗೆ ಸ್ವಾಗತವನ್ನು ಬಯಸುತ್ತೇನೆ. ಮಹರ್ಷಿಗಳೇ, ನೀವು ಇಚ್ಛಿಸಿ ಬಂದಿರುವ ಕಾರ್ಯವೇನು? ಆ ನಿಮ್ಮ ಕಾರ್ಯವನ್ನು ಪರಮ ಸಂತೋಷದಿಂದ ಮಾಡಿಕೊಡುವೆನು. ನನ್ನ ಸಕಲ ವಿಧವಾದ ಸೇವೆಗೂ ನೀವು ಸತ್ಪಾತ್ರರಾಗಿರುವಿರಿ. ಬ್ರಾಹ್ಮಣೋತ್ತಮರೇ, ನಿಶ್ಚಯವಾಗಿಯೂ ಇಂದು ನನ್ನ ಅತ್ಯಂತ ಒಳ್ಳೆಯ ಅದೃಷ್ಟದಿಂದಲೇ ನೀವು ಆಗಮಿಸಿರುವಿರಿ. ದಶರಥ ಮಹಾರಾಜನ ವಿನಯವನ್ನು ಗಮನಿಸಿ. ಅದೇ ವಿನಯವೇ ಮುಂದೆ ಶ್ರೀರಾಮನಲ್ಲಿಯೂ ಕಾಣುವುದಲ್ಲವೇ? ರಾಜನಾದವನು ಯೋಗ್ಯರಾದಂತಹ ಜ್ಞಾನಿಗಳ ವಿಷಯದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬುದಕ್ಕೆ ದಶರಥನು ಮುಂದೆ ಶ್ರೀರಾಮನು ಉದಾಹರಣೆಯಾಗಿರುವರು. ಅದ್ಯಮೇ ಸಫಲಂ ಜನ್ಮ ಜೀವಿತಂಚ ಸುಜೀವಿತಂ ಯಸ್ಮಾದ್ವಿಪ್ರೇಂದ್ರ ಮದ್ರಾಕ್ಷಂ ಸುಪ್ರಭಾತ ನಿಶಾಮಮ ಪೂರ್ವಂ ರಾಜರ್ಷಿ ಶಬ್ದೇನ ತಪಸಾ ದ್ಯೋತಿತ ಪ್ರಭಃ ಬ್ರಹ್ಮರ್ಷಿತ್ವಮನುಪ್ರಾಪ್ತಃ ಪೂಜ್ಯೋಸಿ ಬಹುಧಾಮಯ ತದದ್ಭುತಮಿದಂ ಬ್ರಹ್ಮನ್ ಪವಿತ್ರಂ ಪರಮಂ ಮಮ ಶುಭಕ್ಷೇತ್ರ ಗತಶ್ಚಾಹಂ ತವ ಸಂದರ್ಶನಾತ್ ಪ್ರಭು. ನನ್ನ ಜನ್ಮವಿಂದು ಸಫಲವಾಯಿತು, ನನ್ನ ಜೀವಿತವು ಸುಜೀವಿತವೆನಿಸಿತು. ವಿಪ್ರೋತ್ತಮರೇ, ಇಂದು ನಿಮ್ಮನ್ನು ಸಂದರ್ಶಿಸಿದ ಕಾರಣದಿಂದಾಗಿ ರಾತ್ರಿಯು ಸುಖವಾಗಿ ಕಳೆದು ನನಗೆ ಸುಪ್ರಭಾತವಾಯಿತು. ಮಹಾನುಭಾವರೇ, ಮೊದಲು ನೀವು ರಾಜರ್ಷಿಗಳೆಂದು ಅಭಿದಾನವನ್ನು ಪಡೆದಿರಿ. ಅನಂತರದಲ್ಲಿ ಅನೇಕ ವರ್ಷಗಳ ಕಾಲ ತಪಶ್ಚರಣೆ ಮಾಡಿ ಜಾಜ್ವಲ್ಯಮಾನವಾದ ತೇಜಸ್ಸನ್ನು ಪಡೆದು ಬ್ರಹ್ಮರ್ಷಿಗಳಾದಿರಿ. ಅಂತಹ ನೀವು ನನಗೆ ಪರಮಪೂಜ್ಯರಾಗಿರುವಿರಿ. ಮಹರ್ಷಿಗಳೇ, ನಿಮ್ಮ ಆಗಮನವು ಪರಮ ಪವಿತ್ರವೂ ಮತ್ತು ಅದ್ಭುತವೂ ಆಗಿದೆ. ನಿಮ್ಮ ದಿವ್ಯ ದರ್ಶನದಿಂದಾಗಿ ನಾನು ಇರುವ ಜಾಗವೇ ಪವಿತ್ರ ಕ್ಷೇತ್ರವಾಗಿದೆ. ಶುಭ ಕ್ಷೇತ್ರಕ್ಕೆ ಯಾತ್ರೆ ಮಾಡಿದಂತೆಯೇ ಆಗಿದೆ. ಆ ಫಲವೇ ದೊರಕಿದೆ. ನನ್ನ ಶರೀರವೂ ಪವಿತ್ರವಾಗಿದೆ. ಬ್ರೂಹಿ ಯತ್ಪಾರ್ಥಿತಂ ಶುತುಭ್ಯಂ ಕಾರ್ಯಮಾಗಮನಂ ಪ್ರತಿ ಇಚ್ಛಾಮ್ಯನುಗ್ರಹ ಗ್ರಹೀತೋಹಂ ತ್ವದರ್ಥ ಪರಿವೃದ್ಧಯೇ ಕಾಯಸ್ಯ ನ ವಿಮರ್ಶಂಚ ಗಂತುಮರ್ಹಸಿ ಕೌಶಿಕ ಕರ್ತಾ ಚಾಹಮಶೇಷೇಣ ದೈವತಂ ಹಿ ಭವಾನ್ ಮಮ ಮಮ ಚಾಯಮನುಪ್ರಾಪ್ತೋ ಮಹಾನಭ್ಯುದಯೋ ದ್ವಿಜ ತವಾ ಗಮನಜ ಕೃತ್ಸ್ನೋ ಧರ್ಮಶ್ಚಾನುತ್ತಮೋ ಮಮ. ಅಪರೂಪಕ್ಕೆ ವಿಶ್ವಾಮಿತ್ರರು ದಶರಥನನ್ನು ಹುಡುಕಿಕೊಂಡು ಬರಬೇಕಾದರೆ ಕಾರಣವೇನಿರಬೇಕು ಎಂಬುದನ್ನು ತಿಳಿದುಕೊಳ್ಳದೆ ದಶರಥ ಮಹಾರಾಜನು ಮುಂದಾಗಿಯೇ ಅವರು ಹೇಳುವ ಯಾವುದೇ ಕಾರ್ಯವಿರಲಿ ಅದನ್ನು ನಡೆಸಿಬಿಡುತ್ತೇನೆಂದು ಆತ ಆಶ್ವಾಸನೆ ಕೊಟ್ಟು ಬಿಡುತ್ತಾನೆ. ಮುಂದೆ ಆಶ್ವಾಸನೆಯಂತೆಯೇ ನಡೆದುಕೊಳ್ಳಬೇಕಲ್ಲವೇ? ಹೀಗೆ ಆತ ಆಶ್ವಾಸನೆ ಕೊಡುವುದು ಕೂಡ ಭಗವಂತನ ಮಾಯೆಯಲ್ಲವೇ? ಆ ವೈಷ್ಣವ ಮಾಯೆಯಿಂದ ಪ್ರೇರಿತನಾಗಿಯೇ ದಶರಥನು ವಿಶ್ವಾಮಿತ್ರರಿಗೆ ಮೊದಲೇ ಮಾತು ಕೊಟ್ಟು ಬಿಡುತ್ತಾನೆ. ಮಹರ್ಷಿಗಳೇ, ನಿಮ್ಮ ಆಗಮನದ ಕಾರಣವೇನೆಂಬುದನ್ನು ದಯೆಯಿಟ್ಟು ಹೇಳಿ ಅನುಗ್ರಹಿಸಿರಿ. ನಿಮ್ಮ ಆಜ್ಞೆಯಿಂದ ಅನುಗ್ರಹೀತನಾದ ನಾನು ನಿಮ್ಮ ಇಷ್ಟಾರ್ಥವನ್ನು ಕೂಡಲೇ ಈಡೇರಿಸಲು ಬಯಸುತ್ತೇನೆ. ಈ ಕಾರ್ಯವು ದಶರಥನಿಂದ ಆಗುವುದೇ? ಈ ಕಾರ್ಯವನ್ನು ದಶರಥನಿಗೆ ಹೇಳಬಹುದೇ ಎಂದು ಸ್ವಲ್ಪವೂ ಸಂಶಯಿಸಬೇಡಿರಿ. ಸುವ್ರತರೇ, ನೀವು ನನಗೆ ನಿಯೋಜಿಸಲಿರುವ ಕಾರ್ಯವು ಎಂತಹ ಕ್ಲಿಷ್ಟವಾದ ಕಾರ್ಯವಾದರೂ ಆ ಕಾರ್ಯವನ್ನು ಸಂಪೂರ್ಣವಾಗಿ ಸಾಧಿಸಿಕೊಡುತ್ತೇನೆ. ಏಕೆಂದರೆ ನೀವೇ ನನಗೆ ಪರದೈವವಾಗಿರುವಿರಿ. ನನಗೆ ನಿಮ್ಮ ಆಗಮನದಿಂದ ಉಂಟಾಗಿರುವ ಮಹಾಪುಣ್ಯ ವಿಶೇಷವು ನನ್ನ ಮುಂದಿನ ದೊಡ್ಡ ಅಭ್ಯುದಯಕ್ಕೆ ಕಾರಣವಾಗಿದೆ. ನಿಮ್ಮ ಆಗಮನದಿಂದ ಶ್ರೇಷ್ಠವಾದ ಧರ್ಮವು ನನಗೆ ಸಮಗ್ರವಾಗಿ ಉಂಟಾಗಿದೆ. ಆತ್ಮಗುಣ ಸಂಪನ್ನನಾದ ದಶರಥನ ಆ ವಿನಯದ ಮಾತುಗಳು ಹೃದಯಕ್ಕೆ ಸುಖಕರವಾಗಿದ್ದವು, ಕಿವಿಗಳಿಗೆ ಆನಂದಕರವಾಗಿದ್ದವು. ಅವುಗಳನ್ನು ಕೇಳಿದೊಡನೆಯೇ ಪ್ರಸಿದ್ಧ ಗುಣಕೀರ್ತಿ ಸಂಪನ್ನನಾದ ಮಹರ್ಷಿಗಳಿಗೆ, ಅಂದರೆ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಪರಮಾನಂದ ಉಂಟಾಗಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 18ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.